ರಾಜ್ಯದಲ್ಲಿ ಕೊರೋನಾ ಮಹಾಮಾರಿ ಅಬ್ಬರ ಜೋರಾಗ್ತಾ ಇದೆ. ಸೋಂಕು ತಡೆಗೆ ಆರೋಗ್ಯ ಇಲಾಖೆಯಿಂದ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಆರೋಗ್ಯ ಇಲಾಖೆ ಸಿಬ್ಬಂದಿ ರಜೆ ಕಟ್ ಮಾಡಿದೆ ಇದೀಗ ಸರ್ಕಾರ. ಪರಿಸ್ಥಿತಿ ತಿಳಿಯಾಗುವ ತನಕ ರಜೆ ಕೊಡದಂತೆ ಸೂಚನೆಯನ್ನ ಕೊಡಲಾಗ್ತಾ ಇದೆ. ಆರೋಗ್ಯ ಇಲಾಖೆಗೆ ಸೂಚನೆಯನ್ನ ಕೊಟ್ಟಿದ್ದಾರೆ cm siddaramaiah. ಯಾರಿಗೂ ರಜೆ ನೀಡದಂತೆ ನಿನ್ನೆಯ ಸಭೆಯಲ್ಲಿ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಪರಿಸ್ಥಿತಿ ತಿಳಿಯಾಗುವ ತನಕ ಕೂಡ ಯಾರು ಕೂಡ ರಜೆ ಮೇಲೆ ಎಲ್ಲಿಗೂ ಕೂಡ ಹೋಗುವ ಹಾಗಿಲ್ಲ ಅಂತ ಹೇಳಿ ಸಿಎಂ siddaramaiah ಸೂಚನೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಸೋಂಕು ಪ್ರಕರಣ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಂತಹದ್ದೇ ಪರಿಸ್ಥಿತಿ ಬಂದರೂ ಎದುರಿಸುವುದಕ್ಕೆ ಸರ್ವಸನ್ನದ್ಧವಾಗಿರಬೇಕು. ವೆಂಟಿಲೇಟರ್, ಆಕ್ಸಿಜನ್, ಔಷಧ ಸೇರಿದಂತೆ ಅಗತ್ಯ ಇರುವಂತಹ ಎಲ್ಲವನ್ನ ಕೂಡ ಸಿದ್ಧಪಡಿಸಿಕೊಳ್ಬೇಕು ಅಂತ ಹೇಳಿ ಸಿಎಂ siddaramaiah ಸಭೆಯಲ್ಲಿ ಹೇಳಿದ್ದಾರೆ. ಅದರ ಜೊತೆ ಜೊತೆಗೆ ಆರೋಗ್ಯ ಇಲಾಖೆಗೆ ಒಂದಷ್ಟು ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ ಸಿಎಂ siddaramaiah. ಯಾರಿಗೂ ಕೂಡ ರಜೆಯನ್ನ ನೀಡಬೇಡಿ ಅಂತ ಹೇಳಿ ನಿನ್ನೆಯ ಸಭೆಯಲ್ಲಿ ತೀರ್ಮಾನವನ್ನ ಕೂಡ ಕೈಗೊಳ್ಳಲಾಗಿದೆ. ಎಮರ್ಜೆನ್ಸಿ ರಜಾ ಬಿಟ್ರೆ ಬೇರೆ ಯಾವುದೇ ರೀತಿಯಾದಂತಹ ರಜೆಗಳನ್ನ ನೀಡಬೇಡಿ ಅಂತ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆರೋಗ್ಯ ಸಿಬ್ಬಂದಿಗಳ ರಜಾ ಕಟ್ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ನಿತ್ಯ 200 ಕೋವಿಡ್ ತಪಾಸಣೆಯನ್ನ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಸಿಎಂ siddaramaiah. ಆರೋಗ್ಯ ಸಿಬ್ಬಂದಿ ರಜೆ ಪಡೆಯದೆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಟೆಸ್ಟಿಂಗ್ಗಳು ಕೂಡ ಆರಂಭ ಆಗಿದೆ. ಟೆಸ್ಟಿಂಗ್ ಆರಂಭ ಆದಂತಹ ಹಿನ್ನೆಲೆಯಲ್ಲಿ ದಿನಕ್ಕೆ ರಾಜ್ಯದಲ್ಲಿ ಪ್ರತಿನಿತ್ಯ 200 ಕೋವಿಡ್ ಟೆಸ್ಟ್ ಅನ್ನ ನಡೆಸಬೇಕು ಅಂತ ಹೇಳಿ ಸಿಎಂ siddaramaiah ಕೂಡ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಎಂತಹ ಪರಿಸ್ಥಿತಿಯೇ ಬಂದರೂ ಸಜ್ಜಾಗಿರಿ, ವೆಂಟಿಲೇಟರ್ ಸಮಸ್ಯೆ ಆಗಬಾರ್ದು, ವೆಂಟಿಲೇಟರ್ ಸಮಸ್ಯೆ ಅಂತ ಹೇಳಿ ಯಾರೂ ಕೂಡ ದೂರಬಾರ್ದು, ಆಕ್ಸಿಜನ್ನ ಸಮಸ್ಯೆ ಆಗ್ತಾ ಇದೆ ಅಂತ ಕೂಡ ಯಾರೂ ಕೂಡ ಹೇಳಬಾರ್ದು, ಮತ್ತೆ ಔಷಧಿಯನ್ನ ತಯಾರು ಮಾಡು ಇಟ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಮಂತ್ರಿಗಳು, ಅಧಿಕಾರಿಗಳೊಂದಿಗೆ ಸಿಎಂ siddaramaiah ತುರ್ತು ಸಭೆಯನ್ನ ಕೂಡ ನಡೆಸಿದ್ದಾರೆ. ಮತ್ತೆ ಜ್ವರ ಇದ್ರೆ ಮಕ್ಕಳನ್ನ ಶಾಲೆಗೆ ಕಳುಹಿಸಬೇಡಿ ಅಂತ ಹೇಳಿ.